ಗಣತಿಯ ಅವೈಜ್ಞಾನಿಕ ಅಂತಿರೋ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲೇ ಹೊತ್ತಿಕೊಂಡ ಜಾತಿ ಗಣತಿ ಕಿಚ್ಚು. ಜಾತಿ ಗಣತಿ ಅವೈಜ್ಞಾನಿಕ, ದಲಿತ, ಒಬಿಸಿ ಮತ್ತು ಮುಸ್ಲಿಂ ಸಚಿವರುಗಳಿಂದ ಜಾತಿ ಗಣತಿಯ ಪರ ಮಾತುಗಳು. ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರು ಮತ್ತು ಮಂತ್ರಿಗಳಿಗೆ ಅನುಮಾನವೋ ಅನುಮಾನ. ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಪ್ರಿಲ್ ಹದಿನೇಳರ ಕ್ಯಾಬಿನೆಟ್ ಸಭೆಯಲ್ಲಿ ವರದಿ ಜಾರಿಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಅನುಮಾನ. ರಾಜ್ಯದ ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಸಮಿತಿಯೊಂದಕ್ಕೆ ವರದಿಯ ಪುನರ್ ಪರಿಶೀಲನೆಗೆ ಕೊಡುವ ಸಾಧ್ಯತೆ. ಮೂರರಿಂದ ಆರು ತಿಂಗಳ ಸಮಯ ತೆಗೆದುಕೊಳ್ಳುವ ಯೋಜನೆ. ಮುಖ್ಯ ಕಾರ್ಯದರ್ಶಿಗಳು, ಮಾಜಿ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯ ಸಮಿತಿಗೆ ಈ ಒಂದು ವರದಿಯನ್ನು ಕೊಟ್ಟು ಶಿಫಾರಸ್ಸುಗಳನ್ನು ಮಾಡಿ ಎಂದು ಕ್ಯಾಬಿನೆಟ್ ನಿರ್ಣಯ ತೆಗೆದುಕೊಳ್ಳುವ ಸಾಧ್ಯತೆ. ವರದಿ ಜಾರಿ ಮಾಡಿದರೆ ಒಕ್ಕಲಿಗರಿಂದ ಬಂದ್ ಎಚ್ಚರಿಕೆ. ಏಪ್ರಿಲ್ ಹದಿನೇಳರ ತೀರ್ಮಾನವನ್ನು ನೋಡಿಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಡೆಸ್ತೀವಿ, ಒಕ್ಕಲಿಗರ ಸಂಘದ ತೀರ್ಮಾನ. ಕ್ಯಾಬಿನೆಟ್ ಸಭೆ, ಏಪ್ರಿಲ್ ಹದಿನೇಳರ ಕ್ಯಾಬಿನೆಟ್ ಸಭೆಯ ನಿರ್ಣಯ ಏನಿರುತ್ತೆ ಎನ್ನುವುದರ ಬಗ್ಗೆ ಕಾದು ನೋಡುವ ತಂತ್ರ.
ಈ ಶನಿವಾರ ನಮ್ಮ ರೆಡ್ಡಿ ಸಮಾಜದ ಒಂದು ಮೀಟಿಂಗ್ ಕರೆದ್ವಿ ಕರಿತೀವಿ. ಮತ್ತು ಇವತ್ತೆಲ್ಲ ಮುಖಂಡರೆಲ್ಲ ನಾವು ಸೇರಿದ್ವಿ. ಸೇರಿ ಜಾತಿ ಗಣತಿ ನಮ್ಮದು, ಈ ಜಾತಿ ಗಣತಿ ಪ್ರಕಾರ ಏಳೂವರೆ ಲಕ್ಷ ಇದೆ ನಮ್ಮದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ರೆಡ್ಡಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರಿಗೆ ಒಂದ್ಸಲ ವೆರಿಫೈ ಮಾಡಿ ಅಂತ ಹೇಳ್ಬಿಡ್ತೀವಿ. ಸರಿಯಾಗಿದ್ದರೆ ಓಕೆ, ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ಸರಿ ಇದೆಯೋ ನಾವು ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ತೀವಿ. ಈಗ ನಮ್ಮ ಹತ್ರ ದೂರ ಬದಲು ನಮ್ಮ ಹತ್ರ ಯಾವ ಸ್ಟ್ಯಾಟಿಸ್ಟಿಕ್ಸು ಇಲ್ಲ, ಎಷ್ಟು ಜನ ಇದ್ದೀವಿ ಯಾವ ತಾಲೂಕಲ್ಲಿ ಅಂತ. ಈಗ ಸರ್ಕಾರ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದೆ, ಒಂದ್ಸಲ ಚೆಕ್ ಮಾಡಿಬಿಡ್ತೀವಿ. ಸರಿ ಇದ್ದರೆ ಓಕೆ, ಸರಿ ಇಲ್ಲ ಅಂದರೆ ಸರ್ಕಾರಕ್ಕೆ ಸರಿ ಮಾಡಿ ಅಂತ ಹೇಳೋಣ. ಅವರು ಕೂಡ ಅದೇ ಥರ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ನನಗೆ.
ನೋಡಿ, ನಮ್ಮ ರಾಜ್ಯದಲ್ಲಿ ಸಾವಿರ ಓಟಿದ್ದವ್ರು ಎಮ್ ಎಲ್ ಎ ಆಗಿದ್ದಾರೆ. ಎಷ್ಟು ಮತ್ತೆ ಆತಂಕ ಯಾಕೆ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಇರೋರಿಗೆ? ಅದರಿಂದ ಏನು ರಾಜಕೀಯ ಬರೋಲ್ಲ. ಸೊ ರಾಜಕೀಯ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋಲ್ಲ.
ಒಟ್ಟಾರೆ ಗೊಲ್ಲರ ಸಮುದಾಯವನ್ನು ನೋಡಿದಾಗ ನಾವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಇದ್ದೀವಿ ಅಂತೇಳಿ ಮೊದಲಿಂದಲೂ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ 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 ಜಿಲ್ಲೆಗಳಲ್ಲಿ ನಮ್ಮ ಬೇರೆ ಬೇರೆ ಹೆಸರಿನ ಕರ್ತಕ್ಕಂಥ ಎಲ್ಲ ಗೊಲ್ಲ ಸಮುದಾಯಗಳು ನೋಡಿದಾಗ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇವಲ ಅದು ಹತ್ತು ಲಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಕಡೆ ಅದು ನಮಗೆ ಅದು ಸರಿ ಮಾಡಬೇಕು ಅಂತಕ್ಕಂಥ ಆಗ್ರಹ ಒಂದು ಕಡೆ, ಕಾಡುಗೊಲ್ಲರು ಅಂತ ಇರ್ಬೋದು, ಹಲವಾರು ಹೆಸರುಗಳಲ್ಲಿ ಕರೀತಕ್ಕಂಥ ಇಪ್ಪತ್ತೆಂಟು ಉಪಜಾತಿಗಳು ಸೇರ್ತಕ್ಕಂಥದ್ದು ಗೊಲ್ಲ ಸಮುದಾಯ ಒಂದು ಕಡೆ ಇದ್ದರೆ ಅದನ್ನ ಕ್ಯಾಟಗರಿ ಒನ್ ಎ ಅಲ್ಲಿ ಹಾಕಿದ್ದಾರೆ. ಯಾದವ್ರನ್ನ ತೆಗೆದುಬಿಟ್ಟು ಒನ್ ಬಿ ಅಲ್ಲಿ ಹಾಕಿದ್ದಾರೆ. ಇದು ಯಾವ ನ್ಯಾಯ ಅಂತಕ್ಕಂಥದ್ದು? ಗೊಲ್ಲರು ಯಾದವರು ಒಂದೇ ಆದಮೇಲೆ ಅದು ತೆಗೆದು ಹೆಂಗೆ ಒನ್ ಬಿಗೆ ಹಾಕಿದ್ರು ಅಂತಕ್ಕಂಥದ್ದು ನನಗೆ ಇರ್ತಕ್ಕಂಥ ಆಕ್ಷೇಪ.
ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ ಆರು ತಿಂಗಳಲ್ಲಿ ನಲವತ್ತು ಲಕ್ಷ ಓಟ್ ಜಾಸ್ತಿ ಆಗ್ತವೆ. ಮತ್ತೆ ಈ ತರದ ವ್ಯತ್ಯಾಸಗಳು ಬಂದೇ ಬರ್ತವೆ.
ಸರ್ವೇನೇ ಸರಿಯಾಗಿಲ್ಲ ಅನ್ನೋದು ಪ್ರಮುಖ ಆರೋಪ.
ಅದೇ ಈಗ ಸಿ ಡಿ ಬರುತ್ತಲ್ಲ, ಈಗ ಹೋಗಿರ್ತಕ್ಕಂಥವ್ರು ಯಾರು? ಟೀಚರ್ಗಳು. ನಾವೇನು ಫೋನ್ ಟೀಚರಿಗೆ ಫೋನ್ ಮಾಡಿ ಹೇಳ್ಬೋದಾ ನೀವು ಅಂತ ಹೋಗ್ಬೇಡ್ರ ಅಂತೇಳಿ? ನಿಮ್ಮ ಮನೆಯಲ್ಲಿ ಅಂತ ಸರ್ಕಾರ ಗುರ್ತಿರುತ್ತಾ ಅಂತ ಇಂಥವ್ರ ಮನೆಗೆ ಹೋಗಿ ಅಂತೇಳಿ ಡೈರೆಕ್ಷನ್ ಕೊಡ್ಬೋದಾ? ನಿಮ್ಮ ಏನೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ, ಪೊಲಿಟಿಕಲ್ ಇಂಟ್ರೆಸ್ಟ್ ಇಂದ ಮಾಡಿರ್ತಕ್ಕಂಥದ್ದು ನಿಮ್ಮ ವಾದ ಇದ್ರು ಕೂಡ let us accept for timing. ಪ್ರತಿಯೊಬ್ಬರಿಗೆ ಯಾರ್ಯಾರು ರಾಜಕೀಯ ದೃಷ್ಟಿಯಿಂದ ಹೇಳ್ತಾರೆ, ಮಾತನಾಡ್ತಾರೆ, ಅದನ್ನ welcome ಮಾಡೋಣ. ಎಲ್ಲ ನಮ್ಮ ಮನೆಗೆ ಬಂದಿಲ್ಲ, ಆಯ್ತು ನಿಮ್ಮ ಮನೆಗೆ ಬಂದಿಲ್ಲ ಅಂತಂದ್ರೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಮನೆಗೆ ಹೋಗಿದ್ದಾರೆ ಅಂತ ಅರ್ಥ ತಾನೆ. ನನಗಿರ್ತಕ್ಕಂಥ ಮಾಹಿತಿ ಆ ಸಿ ಡಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟಾದ ನಂತರ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಸಮುದಾಯಗಳು ಕಮ್ಮಿ ಜಾಸ್ತಿ ಇದ್ರೆ ಅಲ್ಲಿ ಜಸ್ಟಿಫಿಕೇಶನ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಏನು ಈ ಕ್ಯಾಬಿನೆಟ್ ಹದಿನೇಳನೇ ತಾರೀಕು ಕಾಂತರಾಜು ಆಯೋಗವನ್ನ ಜಾರಿ ಮಾಡೇ ಮಾಡ್ತೀರಿ ಅಂತ ಏನಾದರೂ ಒಂದು ತೀರ್ಮಾನಕ್ಕೆ ಬಂದರೆ ತೀರ್ಮಾನಕ್ಕೆ ಬಂದರೆ ಮಾಡಿದರೆ ಇದಕ್ಕೆ ಇಡೀ ರಾಜ್ಯ ಏನು ಒಂದು ಪ್ರತಿಭಟನೆ ಮುಖಾಂತರ ನಾವು ಉಗ್ರ ಹೋರಾಟ ಮಾಡ್ತೀರಿ. ಇದು ಅನ್ಯಾಯ ಆಗಿರ್ತಕ್ಕಂಥದ್ದು ಪ್ರತಿ ಒಬ್ಬ ರೈತನೂ ಕೂಡ ಹೇಳ್ತಾನೆ. ಕಡೇ ಪಕ್ಷ ಒಂದು ಕೋಟಿಗಿಂತ ಕಡಿಮೆ ಇಲ್ಲ. ನಾವು ಇದನ್ನ ಕಡಖಂಡಿತವಾಗಿ ಹೇಳ್ತೀರಿ. ಈಗಾಗಲೇ ನಾವು ಸಾಫ್ಟ್ವೇರು ಒಂದನ್ನ ರೆಡಿ ಮಾಡಿದ್ದೀರಿ. ಆ ಸಾಫ್ಟ್ವೇರ್ ಮುಖಾಂತರ ನಮ್ಮ ಜನಾಂಗ ಎಷ್ಟಿದೆ ಏನು ಅಂತ ಆ ರೀತಿ ಲೆಕ್ಕ ತಗೊಳ್ಬೇಕು. ಆವಾಗ ಒಕ್ಕಲಿಗ ಎಷ್ಟು ಜನಸಂಖ್ಯೆ ಇದೆ ಅಂತ ಗೊತ್ತಾಗುತ್ತೆ. ಸರ್ಕಾರ ಬೀಳ್ತದೋ, ಆ ಮಂತ್ರಿ ಹೋಗ್ತಾರೋ, ಈ ಮಂತ್ರಿ ಹೋಗ್ತಾರೋ, ಶಾಸಕರಿಗೆ ಏನಾಗ್ತಾರೋ ನಾವು ಅದನ್ನ ನೋಡಲ್ಲ. ಇದು ಜಾರಿ ಮಾಡಬಾರ್ದು, ನೀವು ಹೊಸದಾಗಿ ಜಾರಿ ತಗೊಂಬನ್ನಿ, ಇನ್ನೊಂದು ಒಂದು ಸಾರಿ ಪರಿಶೀಲನೆ ಮಾಡಿ ಯಾವ ಒಂದು ಹೊಸ ಆಯೋಗನ ರಚನೆ ಮಾಡಿ. ಇದು ಅನ್ಯಾಯ ಮಾಡ್ತಾ ಇದ್ದೀರಿ, ಅನ್ಯಾಯನ ಸರಿಪಡಿಸಿ ನ್ಯಾಯ ದೊರಕಿಸ್ಕೊಡಿ.
ಜೇನುಗೂಡಿಗೆ ಕಲ್ಲು ಹೊಡಿತಾ ಇದ್ದಾರೆ ಸಿದ್ದರಾಮಯ್ಯನವರು. ಅವರ ಆತುರವನ್ನು ನೋಡ್ತಾ ಇದ್ರೆ, ಅವರ ಹಠವನ್ನು ನೋಡ್ತಾ ಇದ್ರೆ ನೂರಕ್ಕೆ ನೂರು ಅದನ್ನು ಭಾವನೆ ಇದೆ. ಕಳೆದ ಎಂ ಪಿ ಚುನಾವಣೆಯಲ್ಲಿ ಲಿಂಗಾಯತ ಸಮಾಜ ಮತ್ತು ಒಕ್ಕಲಿಗ ಸಮಾಜ ಎಲ್ಲೋ ಒಂದು ಕಡೆ B J P J D S ಒಂದಾಗಿ ಎಲ್ಲೋ ಒಂದು ಕಡೆ ನಮ್ಮ ನಾಳೆ ದಿವಸ ಮಟ್ಟ ಹಾಕ್ಬಿಡ್ತಾರೇನೋ, ನಾಳೆ ಒಂದಾಗ್ಬಿಟ್ರೆ ಕಷ್ಟ, ಈಗಲೇ ಅವ್ರು ತುಳಿಬೇಕು, ಬೇರೆ ಸಮಾಜನ ಓಲೈಸ್ಕೋಬೇಕು ಅಂತೇಳಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಭಾವನೆ ಇದೆ. ಒಕ್ಕಲಿಗರು ಲಿಂಗಾಯತರು ಒಂದಾದ್ರೆ ಯಾವ ಸರ್ಕಾರ ಉಳಿಯೋದಿಲ್ಲ ಈ ರಾಜ್ಯದಲ್ಲಿ. ಈ ಸರ್ಕಾರ ಬೀಳ್ಸೋರಿಗೆ ನಾವು ಜಂಟಿಯಾಗಿ ಹೋರಾಟ ಮಾಡಿ ಸಂಘ ಈ ಸರ್ಕಾರನ ಕಿತ್ತೈಸ್ತೀವಿ, ಅಷ್ಟು ಸುಮ್ಮನೆ ಬಿಡೋದಿಲ್ಲ. ಈಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ವರದಿ ಕೈ ಬಿಡಿ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಲೋಹಿತ್ ನಾಯ್ಕ್ ಇದ್ದಾರೆ, ಹಿಂದುಳಿದ ವರ್ಗಗಳ ಪ್ರತಿನಿಧಿಯಾಗಿ. ನಟರಾಜ್ ಸಾಗರನಹಳ್ಳಿ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ವೀರಶೈವ ಮಹಾಸಭಾದಿಂದ. ಡಾಕ್ಟರ್ ಆಂಜಿನಪ್ಪ ಒಕ್ಕಲಿಗರ ಸಂಘದ ನಿರ್ದೇಶಕರಿದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ರಮೇಶ್ ಪುತ್ತಿಗೆ, ಹಿರಿಯ ವಕೀಲರು, ನಮ್ಮನ್ನು ಜಾಯ್ನ್ ಆಗ್ತಾರೆ, ಜಾಯ್ನ್ ಆಗಿದ್ದಾರೆ. ರಮೇಶ್ ಪುತ್ತಿಗೆ ಸರ್, ನಮಸ್ಕಾರ.
ಸರ್ ನಮಸ್ಕಾರ ಅಜಿತ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ. ಎಸ್, ಪ್ರಶಾಂತಿಂದ ಚರ್ಚೆ ಆರಂಭಿಸ್ತಾ ಇದ್ದೀನಿ. ತುಂಬ ಜನ ಗೆಸ್ಟ್ಗಳಿದ್ದಾರೆ ಇವತ್ತು. ಪ್ರಶಾಂತ್, ಯಾವ ಕನ್ಸಾಲಿಡೇಷನ್ ಆಗುವ ಮಾತುಗಳನ್ನು ನಾವು ಆಡ್ತಾ ಇದ್ವಿ, ಒಕ್ಕಲಿಗರ ಸಂಘದವರು ಆಡ್ತಾ ಇರೋ ಮಾತುಗಳನ್ನು ನೋಡಿದ್ರೆ ಅದು ರಿಯಲೈಸಿಂಗ್ ನಿಜ ಆಗ್ತಾ ಇದೆ.
ಅಜಿತ್ ನೋಡಿ, ಇದನ್ನು ಈ ಇಡೀ ಎಕ್ಸಸೈಸ್ ಈಗ ಯಾಕೆ ಬಂತು ಅಂತಕ್ಕಂಥ ಟೈಮಿಂಗ್ ಬಗ್ಗೆ ಒಬ್ಬ ಪೊಲಿಟಿಕಲ್ ರಿಪೋರ್ಟರ್ ಆಗಿ ನನಗೆ ನನ್ನದೇ ಆಗಿರ್ತಕ್ಕಂಥ ಒಂದು ಅನುಮಾನಗಳಿವೆ.
ಎಸ್
ಅಂದರೆ ಈಗ ತಂದಿದ್ದು ಈಗ ಜಾತಿ ಗಣತಿಯ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅಂತ ತಂದಿಲ್ಲ ಇದನ್ನು.
ಹ್ಞೂ
ಅದು ಒಂದು ಕಮಿಟಿ ಆಗುತ್ತೋ ಏನಾಗುತ್ತೋ ಒಂದು ಐದಾರು ತಿಂಗಳು ಮುಂದೆ ಹೋಗುತ್ತೆ. ಆದರೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರರನ್ನು ಒಂದು ರೀತಿ ಪೇಚಿಗೆ ಸಿಲುಕಿಸ್ಲಿಕ್ಕೆ ಇದನ್ನು ತಂದಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಹೀಗಾಗಿ ನನಗಿರ್ತಕ್ಕಂಥ ಇಡೀ ಕುತೂಹಲ ಏನು, ಇದರಲ್ಲಿ ಬಿ ಜೆ ಪಿ ಏನು ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತೆ, ಜೆ ಡಿ ಎಸ್ ಏನು ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತೆ, ಸಿದ್ದರಾಮಯ್ಯನವರು ಏನು ಸ್ಟ್ಯಾಂಡ್ ತೆಗೆದುಕೊಳ್ತಿದ್ದಾರೆ, all have their stated positions.
ಹ್ಞೂ ಹ್ಞೂ ಹ್ಞೂ
ಆದರೆ ಇದರಲ್ಲಿ ಒಕ್ಕಲಿಗರ ಸಂಘ ಮತ್ತು ಲಿಂಗಾಯತರ ವೀರಶೈವ ಮಹಾಸಭಾ ತೆಗೆದುಕೊಳ್ಳುವ ಸ್ಟ್ಯಾಂಡ್ನ ಜೊತೆ ಜೊತೆಗೆ ಡಿ ಕೆ ಶಿವಕುಮಾರ್ ಏನು ಸ್ಟ್ಯಾಂಡ್ ತೆಗೆದುಕೊಳ್ತಾರೆ, ಇದು ಭಾಳ ದೊಡ್ಡ ಕುತೂಹಲ ಪೊಲಿಟಿಕಲಿ ನನಗಿರ್ತಕ್ಕಂಥದ್ದು.
ಎಸ್,
ಉಳಿದ ವಿಷಯಗಳ ಬಗ್ಗೆ ಈಗ ಅಹಿಂದದ ಸ್ಟ್ಯಾಂಡ್ ಏನು, ಲಿಂಗಾಯತರ ಸ್ಟ್ಯಾಂಡ್ ಏನು, ಒಕ್ಕಲಿಗರ ಹಾಂ
ನಾವು ಧರ್ಮ ಸಂಕಟ ಅನ್ನೋ ಶಬ್ದವನ್ನು ಪಾಪ್ಯುಲರ್ ಆಗಿ ಬಳಸ್ತೀವಿ, ಇದನ್ನು ಜಾತಿ ಸಂಕಟ ಅನ್ಬೋದು. ಆ ಸಂಕಟದಲ್ಲಿದ್ದಾರೆ. ಈಗ ಶುರು ಆಗ್ತಾ ಇದೆ ಮೀಟಿಂಗ್ ಒಕ್ಕಲಿಗ ಶಾಸಕರುಗಳು.
ನಿಶ್ಚಿತವಾಗಿ ಒಕ್ಕಲಿಗರ ಸಂಘ ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ಡಿ ಕೆ ಶಿವಕುಮಾರ್ ಬದ್ಧರಾಗಿರ್ತಾರ ಅಥವಾ ಆ್ಯಸ್ ಎ ಕಾಂಗ್ರೆಸ್ ಪಾರ್ಟಿ ಜಾತಿ ಗಣತಿಯ ಬಗ್ಗೆ ಒಂದು ಅವ್ರದ್ದೊಂದು ಸ್ಟೇಟೆಡ್ ಪೊಸಿಷನ್ ಇದೆ.
ಎಸ್,
ಇತ್ತೀಚೆಗೆ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ಜಾತಿ ಗಣತಿಯನ್ನು ಎಲ್ಲರೂ ಮಾಡಬೇಕು ಅಂತಕ್ಕಂಥ.
ಮಾಡಬೇಕು.
ಅದರ ಪರವಾಗಿ ನಿರ್ಣಯ ತೆಗೆದುಕೊಂಡ್ರೆ ಒಕ್ಕಲಿಗರು ಬೇಸರಿಸ್ಕೊಳ್ತಾರೆ, ಒಕ್ಕಲಿಗರ ಪರವಾಗಿ ನಿರ್ಣಯ ತೆಗೆದುಕೊಂಡ್ರೆ ಕಾಂಗ್ರೆಸ್ನ ಕೋರ್ ಬೇಸ್ ವೋಟ್ ಬ್ಯಾಂಕ್ ಏನಿದೆ ಅದು ಬೇಸರಿಸ್ಕೊಳ್ಳುತ್ತೆ. ಅದು ಧರ್ಮ ಸಂಕಟ ಡಿ ಕೆ ಶಿವಕುಮಾರ್ಗಿದೆ.
ಎಸ್,
ಈಗ ಕಾನೂನಿನ ದೃಷ್ಟಿಯಿಂದ ಅದು ಏನಾಗುತ್ತೆ, ಎಂಬತ್ತೈದು ಪರ್ಸೆಂಟ್ ಮೀಸಲಾತಿ ಸಾಧ್ಯ ಉಂಟಾ?
ನಾನು ಕೇಳೋಣ, ಪುತ್ತಿಗೆ ಸರಿದಾರ ನಮ್ಮ.
ಸುಪ್ರೀಂ ಕೋರ್ಟ್ ಏನು ತೀರ್ಮಾನ, ನಾವು ನಿನ್ನೆ ಅದರ ಬಗ್ಗೆ ಥ್ರೆಡ್ ಬೇರ್ ಚರ್ಚೆ ಮಾಡಿದ್ದೀವಿ.
ಹೌದು ಹೌದು,
ಬಿಹಾರದಲ್ಲಿ ಜಾತಿ ಗಣತಿ ಬಂದಾಗ ಬಿಹಾರ ಸರ್ಕಾರ ತೆಗೆದುಕೊಂಡ ತೀರ್ಮಾನದ ಬಗ್ಗೆ ಸುಪ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಏನು ಹೇಳಿದ್ವು, ಮಹಾರಾಷ್ಟ್ರದಲ್ಲಿ ಮರಾಠ ಮೀಸಲಾತಿಯ ಕುರಿತಂತೆ ಎಂಫರಿಕಲ್ ಡಾಟಾ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ಹೇಳ್ತು, ಇವೆಲ್ಲವೂ ಥ್ರೆಡ್ ಬೇರ್ ಜುಡಿಷಿಯಲ್ ಸ್ಕ್ರೂಟ್ನಿ ಆಗಬೇಕಾಗಿರ್ತಕ್ಕಂಥ ವಿಷಯಗಳು. ಹೀಗಾಗಿ ಇದು ಇದು ಸರ್ಕಾರ ನಾಳೆ ಕ್ಯಾಬಿನೆಟ್ ಏನೋ ತೀರ್ಮಾನ ತೆಗೆದುಕೊಂಡು ಬಿಡ್ತು, ಇದು ಅಪ್ಲಿಕೇಬಲ್ ಆಗುತ್ತೆ, ಅಷ್ಟು ಸುಲಭವಾಗಿ ಆಗಲ್ಲ ಅಂತ ನನಗೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.